ಕಾಂಗ್ರೆಸ್ನಲ್ಲಿ ಈಗ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅನ್ನೋದಿದೆ ಅಲ್ವಾ? ಸೊ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಒಂದಷ್ಟು ರಿಯಾಕ್ಷನ್ಸ್ಗಳು ಬರ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಕಾಂಗ್ರೆಸ್ನವರು ರಿಯಾಕ್ಷನ್ ಕೊಡ್ತಾ ಇದ್ದಾರೆ, ಬಿಜೆಪಿಗರು ಕೂಡ ಕೊಡ್ತಾ ಇದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತಾ? ಇನ್ನೇನು ನವೆಂಬರ್ ಬಂದಾಗಿದೆ, ಎರಡನೇ ತಾರೀಕು ಆಗ ಹೋಗಿದೆ, ಇನ್ನು ಮೂವತ್ತು ದಿನದ ಲೆಕ್ಕಾಚಾರ ಅಂತ ಇದ್ರೂ ಅದ್ರಲ್ಲಿ ಒಂದಿನ ಕಳ್ಕೊಂಡಾಗಿದೆ. ಆದ್ರೆ ಈಗ ಆಗ್ಬೇಕು, ಏನಾಗತ್ತೆ, ಏನಾಗ್ಬೋದು, ಇದು ಪ್ರಶ್ನೆ ಇದೆ. ಇದಕ್ಕೆ DK Shivakumar ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಬೇರೆ ಯಾರಾದ್ರೂ ಮಾತಾಡ್ಕೊಂಡ್ರೆ ಅದನ್ನ ಸೀರಿಯಸ್ ಆಗಿ ತಗೋಬೇಡಿ, ಮಾತಾಡಿಕೊಂಡಿರುವಂತೆಯೇ ನಡೆಯುತ್ತೇವಿ, ಯಾವ ನಾಯಕರು ದಣಿಯುವುದು ಬೇಡ, ಮಾತನಾಡಿಕೊಂಡಿರುವಂತೆಯೇ ನಡೆಯುತ್ತೀವಿ ಅಂತ DK Shivakumar ಅವ್ರು ಹೇಳಿರೋದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಏನ್ ಮಾತನಾಡ್ಕೊಂಡಿದ್ದಾರೆ? ಏಳುವರೆ ವರ್ಷ ನೀವಾಗಿರಿ, ಎರಡೂವರೆ ವರ್ಷ ನಾನಾಗಿರ್ತೀನಿ ಅಂತ ಮಾತಾಡ್ಕೊಂಡಿದ್ದಾರಾ? ಅಥವಾ ನೀವು ಕಂಪ್ಲೀಟ್ ಐದು ವರ್ಷ ನೀವೇ ಸಿ ಎಂ ಆಗಿರಿ, ನಿಮ್ ಬೆನ್ನಿಗೆ ನಾನು ನಿಂತಿರ್ತೀನಿ ಅಂತ ಹೇಳಿದಾರಾ? ಅಥವಾ ನಾನು ಕೇಳಿದಾಗ ಅಧಿಕಾರ ಬಿಟ್ಕೊಡ್ಬೇಕು ಅಂತ ಹೇಳಿದಾರಾ? ಏನ್ ಮಾತಾಡ್ಕೊಂಡಿದ್ದಾರೆ ಅಂದ್ರೆ, ಡೈರೆಕ್ಟ್ ಆಗಿ ಸಿ ಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಳ್ಳುವ ಕೊಳ್ಳುವ ಕೆಲವರು, ಡಿ ಸಿ ಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಳ್ಳುವಂತಹ ಕೆಲವರು, ಇವರುಗಳಿಗೆ ನೀವೇನು ಮಾತಾಡಬೇಡಿ, ನೀವು ಮಾತಾಡಿದ್ರೆ ಉಪಯೋಗ ಇಲ್ಲ, ನಾವೇನ್ ಮಾತಾಡ್ಕೊಂಡಿದೀವೋ ಅದರಂತೆ ನಡೀತೀವಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ DK Shivakumar, ಕೇಳ್ಕೊಬರೋಣ ಬನ್ನಿ.
ಸರ್, ಮುಂದಿನ ವರ್ಷ ತಾವೇ ಗಣರಾಜ್ಯ. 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 ಸರ್, ಮುಂದಿನ.
ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
ಒಮ್ಮತದಲ್ಲಿ ಇದ್ದೀರಾ ಸರ್?
ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇನೆ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಬಂದು ಮೂವತ್ತಾರಾಗಿ ನೂರ ಮೂವತ್ತೊಂಬತ್ತಾಗಿ ಈಗ ನೂರ ನಲವತ್ತೊಂದವರೆಗೂ ತಲುಪಿದೆ. ನೋಡಪ್ಪ, ಯಾರು ನೀವು ಯಾರು ನೀವು ದಣಿ ತಗೊಳ್ಳೋದು.
ಎಸ್ ನೋಡಿ, ಇದು DK Shivakumar ಅವರ ಪ್ರತಿಕ್ರಿಯೆ ಆಗಿದೆ. ಕಳೆದ ಹಲವು ತಿಂಗಳಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ವಿಚಾರಕ್ಕೆ ಕುರಿತು ಅವರು ಪೈಪೋಟಿ ಮುಖಾಂತರವಾಗಿ ಕೆಲವರು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರಲ್ಲ, ಇದನ್ನ ನೋಡಿ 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 DK Shivakumar ಅವ್ರಿಗೂ ಕೂಡ ಸಾಕಾಗಿದೆ. ಈ ಪೈಪೋಟಿ ಸ್ಟೇಟ್ಮೆಂಟ್ಗಳನ್ನ ಸ್ಟಾಪ್ ಮಾಡುವಂತ ನಿಟ್ಟಿನಲ್ಲಿ ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು. ನಾನು ಸಿ ಎಂ ಏನ್ ಮಾತನಾಡ್ಕೊಳ್ತೀವೋ ಅದಕ್ಕೆ ಮಾತ್ರ ಬೆಲೆ ಇರುತ್ತೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದ್ರೆ ಸಿ ಎಂ ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅಂತ ಹೇಳಿದ್ರು ಅದಕ್ಕೂ ಬೆಲೆ ಇದೆ. ಡಿ ಸಿ ಎಂ ನಾನು ಇನ್ ಸ್ವಲ್ಪ ದಿನ ಬಿಟ್ಟು ನಾನು ಸಿ ಎಂ ಆಗ್ತೀನಿ ಅಂದ್ರೆ ಅದಕ್ಕೂ ಬೆಲೆ ಇದೆ. ಅಥವಾ ಏನೂ ಚೇಂಜಸ್ ಆಗಲ್ಲ ಅಂತ ಹೇಳಿದ್ರೆ ಅದಕ್ಕೂ ಬೆಲೆ ಇದೆ. ಅವ್ರು ಹೇಳಿರೋದು ಅರ್ಥ ಆ ಥರ ಇದೆ, ನಾನು ಮತ್ತು ಸಿ ಎಂ ಮಾತಾಡಿದ್ರೆ ಮಾತ್ರ ಅದಕ್ಕೆ ಬೆಲೆ ಇರೋದು ಅಂತ ಹೇಳಿರೋದು. ನಾನು ಏನ್ ಮಾತನಾಡ್ಕೊಂಡಿದ್ದೀವೋ ಅದ್ರ ಪ್ರಕಾರ ನಡೀತೀವಿ ಅಂತ ಹೇಳಿದ್ರೆ ಮತ್ತೆ ಒಮ್ಮತವಿದೆ ಅನ್ನೋದನ್ನ DK Shivakumar ಅವ್ರು ಹೇಳಿದ್ದಾರೆ. DK Shivakumar ಅವರ ಈ ಹೇಳಿಕೆ ಜೊತೆಗೆ ಅವರು ನಡ್ಕೊಳ್ತಾ ಇರುವಂತ ರೀತಿ, ಟೆಂಪಲ್ ರನ್ ಮಾಡ್ತಾ ಇರುವಂಥದ್ದು ಮತ್ತು ತಾಳ್ಮೆಯಿಂದ ಇರುವಂಥದ್ದು, ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿವರೆಗೂ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅಂತ ಹೇಳಿದ್ದು, ಹಾಗೇನೆ ಸಿ ಎಂ ಹಂಚಿಕೆ ಆಗಿದೆ, ಎರಡೂವರೆ ವರ್ಷ ಅವರು ಎರಡೂವರೆ ವರ್ಷ ಇವರು ಅಂತ ಅನ್ನುವಂಥ ಸುದ್ದಿ, ಇದೆಲ್ಲವೂ ಕೂಡ ಹಾಗಿದ್ರೆ ಕಾಂಗ್ರೆಸ್ನ ಒಳಗಡೆ ಆಂತರಿಕವಾಗಿ ನಡೆದಿದೆಯಾ? ಆ ಕಾರಣಕ್ಕಾಗಿಯೇ ಡಿ ಸಿ ಎಂ ಈ ತರ ಹೇಳಿದ್ರ? ಈ ಮುಖಾಂತರವಾಗಿ ಎಲ್ರಿಗೂ ಒಂದು ಎಚ್ಚರಿಕೆ ಎಚ್ಚರಿಕೆಯ ಮೆಸೇಜ್ ಅನ್ನ ಪಾಸ್ ಮಾಡಿದ್ರ, ನೀವು ಯಾರು ಏನ್ ಮಾತಾಡೋದು ಬೇಕಾಗಿಲ್ಲ, ನೀವು ಮಾತಾಡಿದ್ರು ಉಪಯೋಗ ಇಲ್ಲ, ನೀವು ಮಾತಾಡೋದನ್ನ ನಾವು ಸೀರಿಯಸ್ ಆಗು ತಗೊಳ್ಳಲ್ಲ ಅನ್ನೋ ಥರದೊಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರ ಅಂತ ನೋಡಿ. ಎಚ್ ಸಿ ಮಹಾದೇವಪ್ಪನವ್ರು ಮಾತಾಡ್ತಾ ಇದ್ರು, ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವ್ರು ಮಾತಾಡ್ತಾ ಇದ್ರು, ರಾಜಣ್ಣ ಅವ್ರು ಮಾತಾಡ್ತಾ ಇದ್ರು. ಸೊ ಅವ್ರಿಗೆಲ್ರಿಗೂ ಒಂದೇ ಬಾರಿ ಉತ್ತರವನ್ನ ಕೊಟ್ರ ಅನ್ನುವಂಥ ಅನುಮಾನ ಹುಟ್ಕೊಳ್ತಾ ಇದೆ. ಇವರೇ ಈ ಸ್ಟೇಟ್ಮೆಂಟ್ಗೆ ಇನ್ ಯಾರ್ಯಾರಿಗೆ ಏನೇನು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ, ಇದನ್ ಯಾವ ಆಂಗಲ್ ಅನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.